ವೈಖರಿಯನ್ನ, ಅವರ ಸಾಧನೆಯನ್ನು ಗುರುತಿಸಿ 2025ನೇ ಸಾಲಿನ ರಾಜ್ಯೋತ್ಸವ ಪ್ರಶಸ್ತಿ ಇತ್ತು ಗೌರವಿಸಲಾಗಿದೆ.
ಮಲ್ಲಿಕಾರ್ಜುನ ನಿಂಗಪ್ಪ ಯಾದಗಿರಿಯ ಸೂಕ್ಷ್ಮ ಜಲಾನಯನ ವ್ಯವಸ್ಥೆಗಳನ್ನ ರಚಿಸಿ ರೈತರಿಗೆ ಸಹಾಯ ಮಾಡಿದ್ದಾರೆ. ಮಾನವ ಪ್ರಾಣಿ ಸಂಘರ್ಷ ತಡೆಯೋದಕ್ಕೆ ಸಾಂಪ್ರದಾಯಿಕ ತಂತ್ರಗಳನ್ನ ಬಳಸಿಕೊಂಡಿದ್ದಾರೆ. ರೈತರ ಹೊಲಗಳಿಗೆ ಕಾಡು ಪ್ರಾಣಿ.
ಕೃಷಿ ಕ್ಷೇತ್ರದ ಸಾಧನೆಗಾಗಿ ಡಾಕ್ಟರ್ SV Hittalamani, Shri MC Rangaswamy ಅವರನ್ನ ಬರಮಾಡಿಕೊಳ್ಳೋಣ. ಬಂಧುಗಳೇ, ಸದ್ಬಳಕೆಯಿಂದ ಉತ್ಪಾದನೆಯನ್ನು ಹೆಚ್ಚಿಸುವ ಸೂಚನೆಗಳು ಹಾವೇರಿ ರೈತರ ಆದಾಯವನ್ನು ಹೆಚ್ಚಿಸುವಲ್ಲಿ ನೆರವಾಗಿದೆ. ಅವರ ಜನಪರವಾದ ಕಾಳಜಿಯನ್ನ, ಸಾಧನೆಯನ್ನು ಗುರುತಿಸಿ 2025ನೇ ಸಾಲಿನ ರಾಜ್ಯೋತ್ಸವ ಪ್ರಶಸ್ತಿ ಇತ್ತು ಗೌರವಿಸಲಾಗಿದೆ.
ಡಾಕ್ಟರ್ MC Rangaswamy ಕೃಷಿ ಕ್ಷೇತ್ರ ವಿಶ್ವವಿದ್ಯಾಲಯದ ಪದವಿಯನ್ನ ಪಡೆದರು. ಉದ್ಯೋಗಕ್ಕಾಗಿ ಪ್ರಯತ್ನ ಪಡದೆ ಬರಡು ಭೂಮಿಯನ್ನ ಹಸಿರು ನಾಡನ್ನಾಗಿ ಪರಿವರ್ತಿಸುವ ಬಂಗಾರದ ಮನುಷ್ಯ ಚಲನಚಿತ್ರದಿಂದ ಪ್ರೇರಣೆ ಪಡೆದು ಕೃಷಿಗೆ ಮರಳಿದ ಅಪರೂಪದ ಪದವೀಧರ ಡಾಕ್ಟರ್ MC Rangaswamy. Hassan ಜಿಲ್ಲೆಯ ಅರಕಲಗೂಡು ತಾಲೂಕಿನ ದೊಡ್ಡಮಗ್ಗೆ ಗ್ರಾಮದವರು. ಕೃಷಿ ಬದುಕಿನ ಸೆಳೆತದಿಂದಲೇ ಬೇಸಾಯದ ಬದುಕಿಗೆ ಪ್ರವೇಶಿಸಿದ ರಂಗಸ್ವಾಮಿಯವರು ಪ್ರಯೋಗಗಳನ್ನ ನಡೆಸಿ ಯಶಸ್ವಿಯಾದರು. ಅಪರೂಪದ ಬೆಳೆಗಳನ್ನ ಬೆಳೆದರು. ಸಮಗ್ರ ಕೃಷಿ, ಅರಣ್ಯ ಕೃಷಿ, ಹೈನುಗಾರಿಕೆ, ಮೀನು ಕೃಷಿಯನ್ನ ತಮ್ಮ ಜಮೀನಿನಲ್ಲಿ ಆರಂಭಿಸಿ ಇತರೆ ರೈತರಿಗೆ ಮಾದರಿಯಾಗಿದ್ದಾರೆ. ಡಾಕ್ಟರ್ MC Rangaswamy ಅವರಿಗೆ ಕೃಷಿ ಕ್ಷೇತ್ರದ ಸಾಧನೆಯನ್ನ ಮೆಚ್ಚಿ ಶ್ರೀ ಎಂ ಸಿದ್ದರಾಜ್.
ನಿಖರ ವರದಿಗಾರಿಕೆ, ಸ್ಪಷ್ಟ ಮಾಹಿತಿಗೆ ಹೆಸರಾಗಿ ವಿಶಿಷ್ಟ ಛಾಪು ಮೂಡಿಸಿದವರು ಹಿರಿಯ ಪತ್ರಕರ್ತ ಕೆ ಸುಬ್ರಹ್ಮಣ್ಯ. ಆಂಗ್ಲ ಪತ್ರಿಕೆಗಳಲ್ಲಿ ಅನೇಕ ಉನ್ನತ ಹುದ್ದೆಗಳಲ್ಲಿ ಬೆಳಗಿದ ಸಾಧಕರು ಶ್ರೀ ಕೆ ಸುಬ್ರಹ್ಮಣ್ಯ. ಯಾವುದೇ ದಾಕ್ಷಿಣ್ಯಕ್ಕೆ ಎಡೆ ಕೊಡದೆ ವರದಿ ಮಾಡಿದ ನಿಷ್ಠುರವಾದಿ ಶ್ರೀ ಕೆ ಸುಬ್ರಹ್ಮಣ್ಯ ಅವರ ಎಲ್ಲ ಸಾಧನೆಗಳನ್ನ ಗುರುತಿಸಿ 2025ನೇ ಸಾಲಿನ ರಾಜ್ಯೋತ್ಸವ ಪ್ರಶಸ್ತಿಯನ್ನಿತ್ತು ಗೌರವಿಸಲಾಗಿದೆ.
ಶ್ರೀ ಅಂಶಿ ಪ್ರಸನ್ನ ಕುಮಾರ್ ಕವಿ, ಲೇಖಕ, ಪತ್ರಕರ್ತರಾಗಿ ಬಹುರೂಪಿ ಸಾಧನೆಗೈದ ವಿಶಿಷ್ಟ ಸಾಧಕರು ಅಂಶಿ ಪ್ರಸನ್ನಕುಮಾರ್. ಅಂಕಣಕಾರರು, ಪತ್ರಿಕಾ ಸಂಘಟನೆಕಾರರಾಗಿ ಮೇಲ್ಮೆ 4 ದಶಕಗಳಿಂದಲೂ ಕೂಡ ಮಾಧ್ಯಮ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರಂತೆ. ಸುದ್ದಿಯ ಸಂಗಾತಿ, ಸಾಂಸ್ಕೃತಿಕ ನಗರಿ ಮೈಸೂರಿನ ಪ್ರತಿಭೆ ಅಂಶಿ ಪ್ರಸನ್ನ ಕುಮಾರ್ ಇವರ ಈ ಮಾಧ್ಯಮ ಕ್ಷೇತ್ರದ ಸಾಧನೆಯನ್ನ ಮೆಚ್ಚಿ 2025ನೇ ಸಾಲಿನ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಕೊಡಮಾಡಲಾಗ್ತಾ ಇದೆ. ಅಭಿನಂದನೆಗಳು. ಶ್ರೀಧರರು ಮಂಗಳೂರಿನಿಂದ ಪ್ರಕಟವಾಗ್ತಾ ಇದ್ದ ನವಭಾರತ ಮೂಲಕ ಪತ್ರಿಕಾ ಕ್ಷೇತ್ರಕ್ಕೆ ಕಾಲಿಡ್ತಾರೆ. ಆನಂತರ ರಾಷ್ಟ್ರೀಯ ಸುದ್ದಿ ಸಂಸ್ಥೆಗೆ ಸೇರ್ಪಡೆಗೊಳ್ತಾರೆ. ವರದಿಗಾರ, ಮುಖ್ಯ ವರದಿಗಾರ, ಕರ್ನಾಟಕ ವಿಭಾಗದ ಮುಖ್ಯಸ್ಥ, ದಕ್ಷಿಣ ಭಾರತ ವಿಭಾಗದ ಮುಖ್ಯಸ್ಥರಾಗಿ ಸುದೀರ್ಘ 37 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದಾರೆ. ಈ ಸೇವೆಯನ್ನ ಮೆಚ್ಚಿ ಶ್ರೀ ಎಂ ಸಿದ್ದರಾಜು ಅವರಿಗೆ ಈ ವರ್ಷದ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗ್ತಾ ಇದೆ. ಅಭಿನಂದನೆಗಳು.
ವಿಜ್ಞಾನ ಕ್ಷೇತ್ರ, ತಂತ್ರಜ್ಞಾನ ಕ್ಷೇತ್ರದ ಸಾಧನೆಗಾಗಿ ಶ್ರೀ ಶ್ರೀ ರಾಮಯ್ಯನವರನ್ನ ಬರಮಾಡಿಕೊಳ್ಳೋಣ. ಶ್ರೀ ಶ್ರೀ ರಾಮಯ್ಯನವರು, ಅವರ ನಂತರ ಏರ್ ಮಾರ್ಷಲ್ ಫಿಲಿಪ್ ರಾಜ್ಕುಮಾರ್, ಅವರ ನಂತರ ಡಾಕ್ಟರ್ RV Nadagouda. ಮೊದಲಿಗೆ ಶ್ರೀ ಶ್ರೀರಾಮಯ್ಯನವರು, Air Marshal Philip Rajkumar, doctor RV Nadagouda. ವಿಜ್ಞಾನ ತಂತ್ರಜ್ಞಾನದ ಸಾಧನೆಗಾಗಿ ವಿಜ್ಞಾನ ತಂತ್ರಜ್ಞಾನ ಕ್ಷೇತ್ರದಲ್ಲಿ ತಮ್ಮದೇ ವಿಶಿಷ್ಟ ಛಾಪೊತ್ತಿದ ಅಪರೂಪದ ಸಾಧಕರು ಶ್ರೀ ಶ್ರೀರಾಮಯ್ಯನವರು. ಅಂತಾರಾಜ್ಯ ಜಲವಿವಾದಗಳನ್ನು ಪರಿಹರಿಸುವಲ್ಲಿ ಕೌಶಲ್ಯ ಜ್ಞಾನ ಮೆರೆದವರು. ಜಲಸಂಪನ್ಮೂಲ ಕ್ಷೇತ್ರದಲ್ಲಿ ಅನನ್ಯ ಕೊಡುಗೆ ನೀಡಿದ ಪ್ರತಿಭಾಶಾಲಿ.